Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಎಪಿಸೋಡ್ನಲ್ಲಿ ಖಡ್ಗಮಾಲಾ ಸ್ತೋತ್ರದ ಶಕ್ತಿ ಎಂಥದ್ದು ಅನ್ನೋದನ್ನು ನೋಡಿದ್ವಿ. ಈ ಎಪಿಸೋಡ್ನಲ್ಲಿ ಖಡ್ಗಮಾಲಾ ಸ್ತೋತ್ರದ ಸಂಪೂರ್ಣ ಪೂಜಾ ವಿಧಾನಗಳನ್ನು ನೋಡೋಣ. ಅಲ್ಲದೆ ಈ ಮಂತ್ರವನ್ನೇ ಸಕಲ ಮಂತ್ರಗಳಲ್ಲೂ ಅತಿ ಶಕ್ತಿಶಾಲಿ ಮಂತ್ರವೆಂದು ಪರಿಗಣಿಸಲಾಗಿದೆ. ಆ ಜಗನ್ಮಾತೆಯನ್ನ ಸಾಕ್ಷಾತ್ಕರಿಸಿಕೊಳ್ಳಲು ಹೋದ ಹಲವಾರು ಮಂದಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿರುವ ನಿದರ್ಶನವಿದೆ. ಬನ್ನಿ ಹಾಗಿದ್ರೆ ಆ ಮಹಾನ್ ಮಂತ್ರದ ಪೂಜಾ ವಿಧಿ ವಿಧಾನ ಹೇಗಿರುತ್ತೆ, ಒಬ್ಬ ಸಾಧಕ ಹೇಗೆಲ್ಲ ಆ ದೇವಿಯ ಆರಾಧನೆ ಮಾಡಿ ವರ ಸಿದ್ಧಿಸಿಕೊಳ್ತಾನೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಲಲಿತಾ ತ್ರಿಪುರ ಸುಂದರಿ ದೇವಿಯ ಯೋನಿಪೀಠ ಶಾಕ್ತ ತಂತ್ರ ಸಾಧಕರನ್ನ ಜಗತ್ತಿನ ನಾನಾ ಮೂಲೆಗಳಿಂದ ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಅದೊಂದು ನಿಗೂಢ ಜಗತ್ತು. ಶ್ರೀ ವಿದ್ಯೆಯಲ್ಲಿ ಅತ್ಯಂತ ಮಹತ್ವ ಪಡೆದಿರುವ ಶ್ರೀ ಬಾಲಯಂತ್ರ. ಈ ಯಂತ್ರದಲ್ಲಿ ಬರುವ ಅಷ್ಟದಳ ಪದ್ಮದ ಒಂದೊಂದು ದಳದಲ್ಲಿ ಒಂದೊಂದು ಶಕ್ತಿ ಪೀಠಗಳನ್ನ ಋಷಿಗಳು ಸಂಕಲ್ಪಿಸಿದ್ದಾರೆ. ಕಾಮರೂಪ, ಮಲಯ ಕೊಲ್ಲಾಗಿರಿ, ಚೌಹಾರ, ಕುಲಾಂತಕ, ಜಾಲಂಧರ, ಒಡ್ಡಿಯಾನ ಮತ್ತು ಕೊದ್ದ ಇವಿಷ್ಟು ಆ ಪ್ರಧಾನ ಅಷ್ಟ ಶಕ್ತಿಪೀಠಗಳು. ಬೇತಾಳ, ಅಗ್ನಿಜಿಹ್ವ, ಕಾಲಾಂತಕ ಮೊದಲಾದ ಅಷ್ಟಭೈರವರು ಈ ಶಕ್ತಿ ಪೀಠಗಳನ್ನು ಕಾಯ್ತಾರೆ. ಈ ಪೀಠಗಳನ್ನ ಶ್ರೀಚಕ್ರ ಸಾಧಕರು ಪ್ರತಿದಿನವೂ ಸ್ತುತಿ ಮಾಡ್ತಾರೆ. ಜಗದ್ಗುರು ಆದಿಶಂಕರಾಚಾರ್ಯರು ತಾಯಿ ಮೂಕಾಂಬಿಕೆಯನ್ನ ಕರೆತಂದು ಸೌಪಾರ್ಣಿಕ ತಟದಲ್ಲಿ ಪ್ರತಿಷ್ಠಾಪಿಸಿದ್ದು, ಖುದ್ದು ಶಂಕರಾಚಾರ್ಯರೇ ಅಪರಾಧ ಕ್ಷಮಾಪಣ ಸ್ತೋತ್ರದಲ್ಲಿ ಹೇಳಿದಂತೆ, ನನಗೆ ನಿನ್ನ ಅರ್ಚನೆ ಆರಾಧನೆ ಯಾವುದು ತಿಳಿದಿಲ್ಲ. ಪುಟ್ಟ ಮಗುವೊಂದು ತಾಯಿಯ ಸೆರಗಿನಲ್ಲಿ ಜೋತು ಬಿದ್ದು ದಿನವಿಡೀ ರಚ್ಚೆ ಹಿಡಿಯುವಂತೆ ನಿನ್ನನ್ನ ಕಾಡುವುದನ್ನ ಮಾತ್ರ ಅರಿತಿರುವೆನು ಎನ್ನುತ್ತಾರೆ. ಆ ಜಗನ್ಮಾತೆ ಮಾತ್ರ ತನ್ನ ಮಕ್ಕಳನ್ನ ಪರೀಕ್ಷಿಸಿ ಆತನ ಸಾಮರ್ಥ್ಯವನ್ನ ಅಳೆದು ತೂಗಿ ಕೊನೆಗೆ ಆತನಿಗೆ ಸಿದ್ಧಿಗಳನ್ನು ಕರುಣಿಸ್ತಾಳೆ. ಬದುಕಿನ ಸಮೃದ್ಧಿಗೆ ಬೇಕಾಗಿ ತಾಯಿಯಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೂ ಸಾಕು. ಆದರೆ ಖಡ್ಗಮಾಲಾ ಸ್ತೋತ್ರದ ಒಂದೇ ಒಂದು ಅಕ್ಷರ ವ್ಯತ್ಯಾಸವಾದರೂ ಅದರಿಂದ ನಕಾರಕತೆಯೇ ಹೆಚ್ಚಾಗತ್ತೆ. ಈ ತಂತ್ರ ವಿದ್ಯೆಗಳು ಕೂಡ ಒಂದು ರೀತಿಯ ಶಕ್ತಿಯುತ ವಿದ್ಯೆಗಳನ್ನು ವಶಪಡಿಸುವುದೇ ಆಗಿದೆ. ಇಲ್ಲಿ ಯಶಸ್ಸು ಬೇಕಾದರೆ ಅದರಲ್ಲಿ ಪರಿಪಕ್ವತೆ, ಇಂದ್ರಿಯ ನಿಗ್ರಹ, ಮನೋಬಲ ಮತ್ತು ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಈ ವಿದ್ಯೆಯಲ್ಲಿ ಅರೆಬರೆ ಮನಸ್ಸು ಮಾಡಿ ಅರ್ಧಕ್ಕೆ ನಿಲ್ಲಿಸಿ ಹೆದರಿ ಹಿಂದೇಟು ಹಾಕಿದ್ರೆ ಮುಂದೆ ಬದುಕಿನಲ್ಲಿ ಊಹಿಸಲಾಗದ ದುರ್ಗತಿ ಎದುರಾಗತ್ತೆ. ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ, ಹೀಗೆ ಒಬ್ಬ ಶ್ರೀವಿದ್ಯಾ ಸಾಧಕ ಶ್ರೀಚಕ್ರವನ್ನ ಇರಿಸಿ ಗೌಪ್ಯವಾಗಿ ಆರಾಧನೆ ಮಾಡ್ತಿದ್ರಂತೆ. ಇನ್ನೂ ಪರಿಣಾಮಕಾರಿಯಾಗಿ ಫಲಿತಾಂಶ ಬೇಕು ಎಂಬ ಉದ್ದೇಶದಿಂದ ಕೊಲ್ಲೂರಿನ ಕೊಡಚಾದ್ರಿ ಪರ್ವತಕ್ಕೆ ಹೋಗಿ ಅಲ್ಲಿ ಆ ಶಕ್ತಿಯ ಉಪಾಸನೆಗೈದ್ರು. ಆದರೆ ಅವರಿಗೆ ಸೂಕ್ತವಾದ ಗುರುವಿನ ಮಾರ್ಗದರ್ಶನವಿರಲಿಲ್ಲ. ಆ ಸಾಧಕ ಕೊಡಚಾದ್ರಿ ಬೆಟ್ಟದಲ್ಲಿ ಕಠೋರವಾದ ವ್ರತವನ್ನು ಮಾಡಿ ತಿಂಗಳಾನುಗಟ್ಟಲೆ ಜಪ ತಪ ಮಂತ್ರ ಪಾರಾಯಣ ನಡೆಸಿ ತಾಯಿಯ ಆ ದಿವ್ಯ ಮಂಗಳ ರೂಪವನ್ನ ಕಾಣಬೇಕೆಂದು ಸಾಧನಾ ನಿರತನಾಗಿದ್ದ.
ಒಂದು ದಿನ ಖಡ್ಗಮಾಲಾ ಸ್ತೋತ್ರವನ್ನ ಜಪಿಸುತ್ತಾ ಮಮ ಪಾದುಕಾ ಸಿದ್ಧ್ಯರ್ಥೆ ಎಂದು ಪ್ರಾರ್ಥಿಸಿ ಶ್ರೀ ಚಕ್ರದ ಮೇಲೆ ಹೂವನ್ನ ಪ್ರೋಕ್ಷಿಸುತ್ತಿದ್ದಂತೆ ಕೊಡಚಾದ್ರಿಯ ತುದಿಯ ಆಗಸವೆಲ್ಲ ಕಾರ್ಮುಗಿಲು ಆವರಿಸ್ತು. ಕಾರ್ಮೋಡಗಳ ಮರೆಯಲ್ಲಿ ಗುಡುಗು ಸಿಡಿಲುಗಳು ಅಬ್ಬರಿಸಿದ್ವು. ಬಾನಿನಲ್ಲಿ ಹೆಪ್ಪುಗಟ್ಟಿದ್ದ ಕಪ್ಪು ಮೋಡಗಳೆಲ್ಲವೂ ಸುಂಟರಗಾಳಿ ತೀಡಿಕೊಂಡು ಅದರಿಂದ ಭಾರೀ ಗಾತ್ರದ ಕಪ್ಪು ಬಣ್ಣದ ಪಾದ ಇಡೀ ಬೆಟ್ಟವನ್ನೇ ಆವರಿಸಿಕೊಂಡಂತೆ ಕೆಳಗಿಳಿತು. ಬಗೆ ಬಗೆಯ ಆಭರಣ, ಕಾಲ್ಗೆಜ್ಜೆ, ಕಾಲುಂಗುರಗಳಿಂದ ಆ ಪಾದ ನಿಧಾನವಾಗಿ ಕೆಳಗಿಳಿಯುತ್ತಿದ್ದಂತೆ ಮೇಲ್ಭಾಗದಲ್ಲಿ ಸಹಸ್ರ ಸೂರ್ಯ ತೇಜಸ್ಸಿನ ಬೆಳಕು ಮೂಡಿತ್ತಂತೆ. ಈ ರುದ್ರ ಭಯಾನಕ ದೃಶ್ಯವನ್ನ ನೋಡಿದ ಆ ಸಾಧಕ ಮೂಕ ವಿಸ್ಮಿತನಾಗಿ ಬಿಟ್ಟ. ಮಂತ್ರಗಳು ನಿಂತು ಹೋದುವು, ನಾಲಗೆ ಮರಗಟ್ಟಿತು, ಗಂಟಲಿನ ಪಸೆ ಆರಿಹೋಯ್ತು. ಆತ ಹೆದರಿ ಎದ್ದು ಬಿದ್ದು ಓಡಿ ಬಂದವನು ಹೇಗೋ ಬಂದು ಮನೆ ಸೇರ್ಕೊಂಡ. ತನಗಾದ ಅನುಭವವನ್ನ ಮನೆಯವರೊಂದಿಗೆ ಹಂಚಿಕೊಂಡ. ಅವತ್ತೇ ಕೊನೆಯಂತೆ ಮೌನಕ್ಕೆ ಜಾರಿದ ಆ ವ್ಯಕ್ತಿ ಮತ್ತೆ ಈ ವಾಸ್ತವ ಜಗತ್ತಿಗೆ ಮರಳಲೇ ಇಲ್ಲ. ಕೆಲ ವರ್ಷಗಳ ಹಿಂದಷ್ಟೇ ಅವರು ತೀರ್ಕೊಂಡ್ರು ಅಂತ ಹೇಳ್ತಾರೆ. ಶ್ರೀ ವಿದ್ಯೆ ಎನ್ನುವುದು ನಮ್ಮ ಕಲ್ಪನೆ ಊಹೆಗಳಿಗೆ ಸಿಲುಕದ ಅಗಣಿತದ ಶಕ್ತಿಯ ಖಜಾನೆ. ಎಷ್ಟೇ ಸಮಸ್ಯೆ ಇದ್ರೂ ಖಡ್ಗಮಾಲ ಸೇವೆಯ ಹರಕೆ ಹೊತ್ತರೆ ಅದು ಪವಾಡದ ರೂಪದಲ್ಲಿ ಪರಿಹಾರವಾಗತ್ತೆ. ಖಡ್ಗಮಾಲದಿಂದ ಶತ್ರು ನಾಶವಾಗತ್ತೆ. ಖಡ್ಗಮಾಲಾ ಸ್ತೋತ್ರದಲ್ಲಿ ಬರುವ ಪ್ರಾರ್ಥನಾ ಮಂತ್ರವು ಅಸ್ಯ ಶ್ರೀ ಶುದ್ಧ ಶಕ್ತಿಮಾಲಾ ಮಹಾಮಂತ್ರಸ್ಯ ಉಪಸ್ಥೇಂದ್ರಿಯಾಧಿಷ್ಠಾಯಿ ವರುಣಾದಿತ್ಯ ಋಷಯಃ ದೇವಿ ಗಾಯತ್ರಿ ಛಂದಃ ಸಾತ್ವಿಕ ಕಕಾರ ಭಟ್ಟಾರಕ ಪೀಠಸ್ಥಿತ ಕಾಮೇಶ್ವರಾಂಕ ನಿಲಯ ಮಹಾಕಾಮೇಶ್ವರಿ ಶ್ರೀ ಲಲಿತಾ ಭಟ್ಟಾರಿಕಾ ದೇವತಾ ಐಂ ಬೀಜಂ ಕ್ಲೀಂ ಶಕ್ತಿ ಸೌಹೋ ಕೀಲಕಂ ಮಮ ಖಡ್ಗ ಸಿದ್ಧ್ಯರ್ಥೆ ಜಪೆ ವಿನಿಯೋಗ ಮೂಲ ಮಂತ್ರೇಣ ಷಡಂಗನ್ಯಾಸಂ ಕುರ್ಯಾತ್. ಅಂದರೆ ಖಡ್ಗಮಾಲಾ ಮಹಾಮಂತ್ರ ಆರಂಭವಾಗುತ್ತಿದೆ ಎಂದರ್ಥ. ಶ್ರೀದೇವಿಯ ಅತ್ಯಂತ ರಹಸ್ಯ ಉಪಾಸನೆಯಾಗಿರುವ ಖಡ್ಗಮಾಲಾ ಸ್ತೋತ್ರದಲ್ಲಿ 15 ರೀತಿಯ ಮಂತ್ರಗಳಿವೆ. ಅಮಾವಾಸ್ಯೆಯ ಬಳಿಕ ನಿಧಾನವಾಗಿ ಪೂರ್ಣಚಂದಿರ ಆಗುವವರೆಗೂ 15 ದಿನಗಳ ಕಾಲ ದಿನಕ್ಕೆ ಒಂದರಂತೆ ಉಪಾಸನೆ ನಡೆಯುತ್ತೆ. ವಿಶೇಷವಾಗಿ ದಶಮಹಾವಿದ್ಯೆಗೆ ಸಂಬಂಧಪಟ್ಟ ಖಡ್ಗಮಾಲಾ ಸ್ತೋತ್ರಗಳು ಇನ್ನೂ ಹಲವಾರು ಇವೆ. ಅದರಲ್ಲಿ ಪ್ರಧಾನವಾಗಿ 15 ರೀತಿಯ ಖಡ್ಗಮಾಲಾ ಮಂತ್ರಗಳ ಬಗ್ಗೆ ನೋಡೋಣ. ಸ್ನೇಹಿತರೆ, ಮೊದಲ 15 ದಿನಗಳ ಉಪಾಸನೆಯಲ್ಲಿ ಮೊದಲ 5 ದಿನ ಶಕ್ತಿಯ ಉಪಾಸನೆ ನಡೆದರೆ ಆನಂತರದ 5 ದಿನ ಶಿವನ ಉಪಾಸನೆ ನಡೆಯುತ್ತೆ. ಬಳಿಕ ಇನ್ನುಳಿದ 5 ದಿನಗಳ ಕಾಲ ಶಿವಶಕ್ತಿಯರ ಉಪಾಸನೆ ಜೊತೆಯಾಗಿ ನಡಿಬೇಕು. ಮೊದಲ 5 ದಿನದ ಶಕ್ತಿ ಉಪಾಸನೆಯಲ್ಲಿ ಒಂದನೆಯ ದಿನ ಶುದ್ಧ ಶಕ್ತಿಮಾಲಾ ಮಂತ್ರದ ಪಠಣ ನಡೆಯುತ್ತೆ. ಈ ದಿನ ಸಾಧಕ ಮಮ ಖಡ್ಗ ಸಿದ್ಧ್ಯರ್ಥೆ ಎಂದು ತಾಯಿಯನ್ನ ಪ್ರಾರ್ಥಿಸ್ತಾನೆ. ಮೊದಲ ದಿನವೇ ಐಶ್ವರ್ಯ ಭಾಗ್ಯ ಎಲ್ಲವನ್ನ ಬಿಟ್ಟು ಕತ್ತಿಯನ್ನ ಯಾಕೆ ಕೇಳ್ತಾನಂದ್ರೆ, ಇದು ಸಾಮಾನ್ಯ ಕತ್ತಿಯಲ್ಲ, ಸಾಧಕನಿಗೆ ಇರುವ ಭವದ ಬಂಧನಗಳನ್ನು ತೊಡೆದು ಹಾಕುವ ಕತ್ತಿ. ಶ್ರೀ ವಿದ್ಯಾ ಸಾಧಕ ಈ ಜಗತ್ತಿನ ವ್ಯವಹಾರಗಳಿಂದ ವಿಮುಖನಾಗಲು ಇದೇ ಮೊದಲ ಕಾರಣ. ಈ ಖಡ್ಗದ ಬಲದಿಂದಲೇ ಸಾಧಕ ತನ್ನ ಸೀಮಿತ ಪರಿಧಿಯನ್ನ ಕತ್ತರಿಸಿ ತನ್ನ ಶಕ್ತಿಯ ವ್ಯಾಪ್ತಿಯನ್ನ ಹೆಚ್ಚಿಸಿಕೊಳ್ತಾನೆ. ಇಂದ್ರಿಯ ಸುಖ, ಸಾಂಸಾರಿಕ ಬಂಧನಗಳಿಂದ ಮುಕ್ತನಾದ ಬಳಿಕವೇ ಸಾಧಕನಿಗೆ ಹಲವು ಅತೀಂದ್ರಿಯ ಶಕ್ತಿಗಳು ಲಭಿಸುವುದು. ಆದರೆ ಇದಕ್ಕೂ ಮೊದಲು ಆತನಿಗೆ ಆ ಖಡ್ಗ ಸಿದ್ಧಿಸಬೇಕು. ಎರಡನೇ ದಿನ ಸಾಧಕ ಸ್ತೋತ್ರದ ಉದ್ದಕ್ಕೂ ಬರುವ ದೇವಿಯ ಹೆಸರಿನ ಮುಂದೆ ನಮಃ ಅಂತ ಸೇರಿಸಿ ಉಪಾಸನೆ ಮಾಡಬೇಕು. ಉದಾಹರಣೆಗೆ ಹೃದಯ ದೇವಿ ನಮಃ, ಶಿರೋದೇವಿ ನಮಃ, ಶಿಖಾದೇವಿ ನಮಃ, ಕವಚ ದೇವಿಯೇ ನಮಃ, ನೇತ್ರದೇವಿ ನಮಃ, ಅಸ್ತ್ರದೇವಿ ನಮಃ. ಹೀಗೆ ಮಂತ್ರದ ಮುಂದುವರೆದ ಭಾಗದಲ್ಲಿ ಬರುವ ಕಕಾರ ಭಟ್ಟಾರಕ ಪೀಠಸ್ಥಿತ ಎಂಬ ವಾಕ್ಯವನ್ನ ಏಕಾರ ಭಟ್ಟಾರಕ ಪೀಠಸ್ಥಿತ ಎಂದು ಬದಲಾಯಿಸಿಕೊಳ್ಬೇಕು. ಈ ಏಕಾರ ಎಲ್ಲಿಂದ ಬಂತು ಎಂಬ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. 15 ದಿನದ ಉಪಾಸನೆಯಲ್ಲಿ 15 ರೀತಿಯ ಬೀಜ ಮಂತ್ರಗಳನ್ನ ಇಲ್ಲಿ ಬಳಸಬೇಕು. ಈ 15 ರೀತಿಯ ಬೀಜ ಮಂತ್ರಗಳನ್ನ ನಾವು ಲಲಿತಾ ತ್ರಿಪುರ ಸುಂದರಿಯ ಅತ್ಯಂತ ಶಕ್ತಿಶಾಲಿಯಾದ ಪಂಚದಶಿ ಬೀಜ ಮಂತ್ರಗಳಿಂದ ಪಡಿಬೇಕು. ಆ ಮಂತ್ರಗಳು ಈ ರೀತಿ ಇವೆ: ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ. ಲಲಿತಾ ತ್ರಿಪುರ ಸುಂದರಿ ಮಹಾಮಾತೆಯ ದೇಹವನ್ನ ಈ 15 ಬೀಜ ಮಂತ್ರಗಳು ಪ್ರತಿನಿಧಿಸುತ್ತವೆ. ಮೊದಲ 5 ಬೀಜಾಕ್ಷರಗಳನ್ನು ಸೇರಿಸಿ ರಚಿಸಲಾದ ವಾಗ್ಭವ ಕೂಟವು ತಾಯಿಯ ಶಿರೋಭಾಗವನ್ನು ಕೆತ್ತಿಸಿದ್ರೆ, ಆನಂತರದ 6 ಬೀಜಾಕ್ಷರಗಳನ್ನು ಹೊಂದಿರುವ ಮಧ್ಯಕೂಟವು ದೇವಿಯ ಕತ್ತಿನಿಂದ ಸೊಂಟದವರೆಗಿನ ಭಾಗವನ್ನು ಸೂಚಿಸುತ್ತೆ. ಕೊನೆಯ 4 ಬೀಜಾಕ್ಷರಗಳನ್ನು ಶಕ್ತಿಕೂಟ ಎಂದು ಗುರುತಿಸಿ ಅದನ್ನ ತಾಯಿಯ ಸೊಂಟದಿಂದ ಕಾಲಿನವರೆಗಿನ ಭಾಗ ಎಂದು ಋಷಿಗಳು ಗುರುತಿಸಿದ್ದಾರೆ. ಮೊದಲ ದಿನ ಶುದ್ಧಮಾಲಾ ಪಠಣೆ. ಈ ದಿನ ಎಲ್ಲಾ ದೇವಿ ಹೆಸರುಗಳನ್ನು ಯಥಾವತ್ತಾಗಿ ಹೇಳಬೇಕು. ಎರಡನೇ ದಿನ ನಮಂತಮಾಲ. ಈ ದಿನ ದೇವಿಯ ಹೆಸರಿನ ಕೊನೆಯಲ್ಲಿ ನಮಃ ಎಂದು ಸೇರಿಸಬೇಕು. ಮಾರನೇ ದಿನ ಸ್ವಾಹಂತಮಾಲ. ದೇವಿಯ ಹೆಸರಿನ ಕೊನೆಯಲ್ಲಿ ಸ್ವಾಹ ಅಂತ ಸೇರಿಸಿ ಪಠಿಸಬೇಕು. ನಾಲ್ಕನೇ ದಿನ ತರ್ಪಣಂತಮಾಲ. ಐದನೇ ದಿನ ಜಯಂತಮಾಲ. ಈ ದಿನ ಮಂತ್ರದ ಕೊನೆಯಲ್ಲಿ ಜಯ ಜಯ ಎಂದು ದೇವಿಯನ್ನ ಕೊಂಡಾಡುತ್ತಾರೆ. ಈ ರೀತಿ ಮೊದಲ 5 ದಿನ ಉಪಾಸನೆ ಸಾಗತ್ತೆ. ಆರನೇ ದಿನ ಶಕ್ತಿಯ ಬದಲು ಶಿವನ ಉಪಾಸನೆ ಆರಂಭವಾಗತ್ತೆ. ಮೊದಲ ದಿನ ಶುದ್ಧ ಶಿವಮಾಲ. ಇದರಲ್ಲಿ ಎಲ್ಲೆಲ್ಲಿ ದೇವಿ ಎಂದು ಇದೆಯೋ ಅದನ್ನ ದೇವ ಎಂದು ಸ್ತುತಿ ಮಾಡಲಾಗತ್ತೆ. 11ನೇ ದಿನ ಶಿವ ಶಕ್ತಿ ಇಬ್ಬರನ್ನು ಜೊತೆ ಮಾಡಿ ಸ್ತೋತ್ರ ಮಾಡಲಾಗತ್ತೆ. 15ನೇ ದಿನ ಇದು ಮುಕ್ತಾಯವಾಗುವಾಗ ಈ ಮಂತ್ರದ ಶಕ್ತಿ ಏನು ಅನ್ನೋದು ಸಾಧಕನಿಗೆ ಅರಿವಾಗಿರುತ್ತೆ.
ಜಗತ್ತಿನ ಎಲ್ಲಾ ಸಿದ್ಧಿಗಳನ್ನು ಕರುಣಿಸುವಳು ಆ ಮಹಾಮಾತೆ. ಈ 15 ದಿನಗಳಲ್ಲಿ ಮೊದಲ ದಿನ ಖಡ್ಗವನ್ನ ಕರುಣಿಸುವಂತೆ ತಾಯಿಯಲ್ಲಿ ಪ್ರಾರ್ಥಿಸಿದ್ರೆ, ಎರಡನೇ ದಿನ ಪಾದುಕೆ ಸಿದ್ಧಿಗಾಗಿ ಸಾಧಕ ಪ್ರಾರ್ಥಿಸ್ತಾನೆ. ಮೂರನೇ ದಿನದ ಶಕ್ತಿ ಸ್ವಾಹಂತಮಾಲ ಜಪದಿಂದ ಸಾಧಕನು ಅಂಜನಾ ಸಿದ್ಧಿಯನ್ನ ಕೇಳಬೇಕು. ಇದರಿಂದ ಸಾಧಕನ ಆಸುಪಾಸಿನಲ್ಲಿದ್ದವರ ಕಷ್ಟ ಸುಖ ದುಃಖಗಳು ಅರಿವಿಗೆ ಬರುತ್ತವೆ. ಅವರ ನೋವಿಗೆ ಸಾಂತ್ವನ ಹೇಳುವ ಶಕ್ತಿ ದೊರೆಯುತ್ತೆ. ಆರನೇ ದಿನ ಜಪಿಸಲು ಆಗುವ ಶುದ್ಧ ಶಿವಮಾಲಾದಿಂದ ಸಾಧಕನಿಗೆ ದೇಹ ಶುದ್ಧಿ ಲಭಿಸುತ್ತೆ. ಏಳನೆಯ ದಿನ ಶಿವ ನಮೋಂತಮಾಲದಿಂದ ಲೋಹ ಸಿದ್ಧಿಯಾಗತ್ತೆ. ಅರಸ ವಿದ್ಯೆಯಲ್ಲಿ ಪರಿಣಿತಿ ಪಡೆದವನು ಕಬ್ಬಿಣವನ್ನು ಬಂಗಾರವಾಗಿಸಬಲ್ಲ ಎನ್ನುವ ದಂತ ಕಥೆಗಳಿವೆ. ಈ ವಿದ್ಯೆಯ ಬೆನ್ನು ಬಿದ್ದು ಹೋದವರು ಜೀವ ಕಳ್ಕೊಂಡ ಕಥೆಗಳು ನೂರಾರು ಸಿಗ್ತವೆ. ನಮ್ಮ ವೇದ ಪುರಾಣಗಳಲ್ಲಿ ನಮ್ಮ ಪೂರ್ವಿಕರು ರಚಿಸಿದ ಸ್ತೋತ್ರ ಮಂತ್ರಗಳು ಬಹಳ ಶಕ್ತಿಶಾಲಿಯಾಗಿದ್ದು, ಗುರುವಿಲ್ಲದೆ ಗುರಿಯಿಲ್ಲದೆ ಮೊಂಡುತನದಿಂದ ದುಸ್ಸಾಹಸಕ್ಕೆ ಕೈ ಇಟ್ಟರೆ ಅದರಿಂದ ಅರಗಿಸಿಕೊಳ್ಳಲಾಗದ ದುಸ್ಥಿತಿಯೇ ಎದುರಾಗತ್ತೆ. ಇದಿಷ್ಟು ಖಡ್ಗಮಾಲಾ ಸ್ತೋತ್ರದ ಬಗ್ಗೆ ಸಣ್ಣದಾದ ವಿವರಣೆ. ತಪ್ಪಿದ್ರೆ ಕ್ಷಮೆ ಇರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.